ನಮಸ್ಕಾರ, ಗ್ರೀಶ್ ಮಧು ವ್ಲಾಗ್ಸ್ಗೆ ಸ್ವಾಗತ. ಕೇವಲ 149 ರೂಪಾಯಿಗೆ ಮೂರು ಹೊತ್ತಿನ ಮನೆ ಊಟನ ನಮ್ಮ ಮೈಸೂರಲ್ಲಿ ಕೊಡ್ತಾ ಇದ್ದಾರೆ. ಹೀಗೆ ಇನ್ಸ್ಟಾ ನೋಡ್ಬೇಕಾದ್ರೆ Mysuru Paakashale ಅವರ ರೀಲ್ಸ್ ನ ನೋಡಿದೆ. ಇವರು ಯಾವುದೇ ಸೋಡಾ ಅಥವಾ ಫುಡ್ ಕಲರ್ ನ ಯೂಸ್ ಮಾಡ್ದೇನೆ ಅಡ್ಗೆ ಮಾಡಿ ಸರ್ವ್ ಮಾಡ್ತಾರೆ ಅಂತ ಗೊತ್ತಾಯ್ತು. ತಕ್ಷಣ ನಾನ್ ಕೂಡ ಊಟನ ಆರ್ಡರ್ ಮಾಡಿದೆ.
ಹೇ ಗ್ರೀಷ್ಮ, ಏನೆಲ್ಲಿ?
ಸುಮ್ನೆ ಬಂದೆ, ಮನೇಲಿ ಬೇಜಾರಾಗ್ತಾ ಇತ್ತು ಅಂತ.
ಗ್ರೀಷ್ಮ, ಟೈಮ್ ಆಯ್ತಲ್ಲ, ಇವಾಗ ಊಟಕ್ಕೆ ಏನ್ ಮಾಡೋದು?
ರೀ, ವೀಕೆಂಡ್ ಅಂತ ನಾನು ಅಡ್ಗೆನೇ ಮಾಡಿಲ್ಲ.
ಓ, ಮತ್ತೆ ಇವತ್ತು ಹೊರಗಡೆಯಿಂದಾನೇ ತಿನ್ಬೇಕಾ ಹಾಗಾದ್ರೆ?
ಹೊರಗಡೆಯಿಂದಲೇ ತರಿಸ್ತಾ ಇದ್ದೀನಿ, ಆದ್ರೆ ಇದು ಮನೆ ಫುಡ್.
ಮನೆ ಫುಡ್, ಓಕೆ. ನಾವು ಆಫೀಸಲ್ಲಿ ಇದೀವಿ ಇವಾಗ, ಆಫೀಸ್ಗೂ ತಂದು ಕೊಡ್ತಾರಾ ಅವ್ರು?
ಹೌದು, ಇವರು ಆಫೀಸ್ಗೂ ತಂದು ಕೊಡ್ತಾರೆ.
ಹೌದಾ, ಓಕೆ. ಹಾಗಾದ್ರೆ ತಡ ಆಯ್ತಕ್ಕೆ, ತರಿಸಿ ಬೇಗ ಊಟ ಮಾಡೇ ಬಿಡೋಣ.
ಮುಂಚೆನೆ ಆರ್ಡರ್ ಮಾಡಿದ್ರಿಂದ ಇವರು ಅಡ್ಗೆನ ಬೇಗ ಕಳಿಸಿದ್ರು. ಮನೆಗಷ್ಟೇ ಅಲ್ಲದೆ ಇವರು ಆಫೀಸ್ಗೆ ಕೂಡ ಸರ್ವಿಸ್ ಮಾಡ್ತಾರೆ ಅಂತ ಗೊತ್ತಾಗಿ ನಂಗೆ ತುಂಬಾ ಖುಷಿ ಆಯ್ತು. ಅಷ್ಟೇ ಅಲ್ಲದೆ ಡೆಲಿವರಿ ಚಾರ್ಜಸ್ ಕೂಡ ಫ್ರೀ ಇದೆ. ಸ್ಟೀಲ್ ಡಬ್ಬಿಯಲ್ಲಿ ಊಟ ಕಳಿಸಿದ್ರು. ಅನ್ನ, ಹುಳಿ, ಮುದ್ದೆ ಮತ್ತೆ ಮಜ್ಜಿಗೆನೂ ಇತ್ತು. ಅಷ್ಟೇ ಅಲ್ಲದೆ ಇವರು ಚಪಾತಿ ಊಟ ಕೂಡ ಪ್ರೊವೈಡ್ ಮಾಡ್ತಾರೆ. ಈಗಾಗಲೇ ಮೈಸೂರಲ್ಲಿ ಎಲ್ಲ ಕಡೆ ಇವರು ಸರ್ವಿಸ್ ಕೊಡ್ತಾ ಇದ್ದಾರೆ. ಇನ್ನು ಊಟ ಅಂತೂ ತುಂಬಾ ಚೆನ್ನಾಗಿತ್ತು ಮತ್ತೆ ಹೆಲ್ದಿಯಾಗೂ ಇತ್ತು. ನಂಗೆ ನಮ್ಮ ಮನೆಯವ್ರಿಗೆ ತುಂಬಾ ಇಷ್ಟ ಆಯ್ತು. ಮುದ್ದೆ ತಿನ್ನುವಾಗ ನಂಗೆ ನಮ್ಮ ಅಮ್ಮನ ಕೈ ರುಚಿನೇ ನೆನಪಾಯ್ತು. ಆಫೀಸ್ ಕೆಲಸ ಜಾಸ್ತಿ ಇರುವಾಗ ಮತ್ತೆ ಹುಷಾರಿಲ್ಲ ಅಂದ್ರೆ ನೀವು ಕೂಡ ಇವ್ರಿಗೆ ಫೋನ್ ಮಾಡಿಬಿಟ್ಟು ಫುಡ್ ನ ಆರ್ಡರ್ ಮಾಡಿ. ನಂಬರ್ ಕ್ಯಾಪ್ಷನ್ ಅಲ್ಲಿ ಕೊಟ್ಟಿದ್ದೀನಿ. ಧನ್ಯವಾದಗಳು.